ಆಗಸ್ಟ್ 16ನೇ ತಾರೀಕು ವರಮಹಾಲಕ್ಷ್ಮಿ ವ್ರತಾಚರಣೆ ಇದೆ. ಈ ದಿನ ಮುಖ್ಯವಾಗಿ ಮನೆಯ ಮುಖ್ಯ ದ್ವಾರಕ್ಕೆ ಒಂದು ಚಿಕ್ಕ ಗಂಟನ್ನು ಕಟ್ಟಬೇಕಾಗುತ್ತೆ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಚಿಕ್ಕ ಗಂಟನ್ನು ಕಟ್ಟೋದ್ರಿಂದ ವರಮಹಾಲಕ್ಷ್ಮಿ ಆಕರ್ಷಿತಳಾಗಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರ್ತಾಳೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡಲಾಗಿದೆ. ಮನೆಗೆ ಒಳ್ಳೇದಾಗಬೇಕು, ಕೆಟ್ಟದಾಗಬೇಕು, ಒಂದು ಒಳ್ಳೇದು ಮನೆ ಒಳಗೆ ಬರಬೇಕು ಅಂದ್ರೂ ಕೆಟ್ಟದ್ದು ಒಳಗಡೆ ಬರಬೇಕು ಅಂದರೆ ಮುಖ್ಯದ್ವಾರದ ಮುಖಾಂತರವಾಗಿ ಬರಬೇಕಾಗುತ್ತೆ. ಈ ಮುಖ್ಯದ್ವಾರ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರವಾದಂಥದ್ದು. ಈ ಮುಖ್ಯದ್ವಾರ ದೈವಾನುಭೂತವಾದಂಥದ್ದು. ಮುಖ್ಯದ್ವಾರದಲ್ಲಿ ಮಹಾಲಕ್ಷ್ಮಿ ನೆಲೆಯೂರಿರ್ತಾಳೆ ಅಂತಲೇ ಹೇಳಲಾಗುತ್ತೆ. ಈ ಮುಖ್ಯದ್ವಾರನ ಎಷ್ಟೆಲ್ಲ ನಾವು ಸ್ವಚ್ಛವಾಗಿಟ್ಕೊಂಡು ಅದಕ್ಕೆ ಅರಿಶಿಣ ಕುಂಕುಮ ರಂಗೋಲಿಗಳನ್ನು ಇಟ್ಬಿಟ್ಟು ಆ ತಾಯಿಯನ್ನು ಆವಾಹನೆ ಮಾಡಿಕೊಂಡ್ರೆ ಖಂಡಿತವಾಗಿ ಆ ತಾಯಿ ತುಂಬ ಇಷ್ಟಪಟ್ಟು ನಮ್ಮ ಮನೆ ಒಳಗಡೆ ಬರ್ತಾಳೆ. ಈ ಪ್ರಧಾನವಾದಂಥ ಸಿಂಹದ್ವಾರ, ಮುಖ್ಯದ್ವಾರ ಅಂತ ಏನು ಹೇಳ್ತೀವಿ, ಇದನ್ನು ಯಾವಾಗಲೂ ಅಷ್ಟೇ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅದರಲ್ಲೂ ಈ ಮುಖ್ಯದ್ವಾರನ ಯಾವಾಗಲೂ ಒರೆಸ್ಕೊಂಡಿರ್ಬೇಕು. ಯಾವುದೇ ರೀತಿ ಧೂಳುಗಳಿರುವಂಥದ್ದು, ಕೊಳೆಗಳಿರುವಂಥದ್ದು ಆ ರೀತಿ ನೋಡ್ಕೋಬೇಡಿ. ಯಾವಾಗಲೂ ಅಷ್ಟೇ ಮುಖ್ಯದ್ವಾರನ ಚೆನ್ನಾಗಿ ಇಟ್ಕೊಳ್ಳಿ. ಆಳು ಸುರ್ದಿರೋ ಥರ ಇಟ್ಕೊಳ್ಬಾರ್ದು. ಅಂದರೆ ತೊಳೆದ್ಬಿಟ್ಟು ಮುಖ್ಯದ್ವಾರನ ಅರಿಶಿಣ ಕುಂಕುಮನ ಲೇಪನ ಮಾಡಬೇಕು. ಸೂರ್ಯೋದಯಕ್ಕೂ ಮುನ್ನ ಮಾಡಬೇಕು ಇದನ್ನು. ಸೂರ್ಯೋದಯದ ನಂತರ ಮಾಡಿದ್ರೆ ಅಷ್ಟೊಂದು ಒಳ್ಳೆಯದಲ್ಲ. ಸೂರ್ಯೋದಯಕ್ಕೆ ಮುನ್ನ ಯಾವ ಮನೆಯಲ್ಲಿ ಮುಖ್ಯದ್ವಾರ ಸ್ವಚ್ಛವಾಗಿರುತ್ತೆ, ಮುಖ್ಯದ್ವಾರದ ಮುಂದೆ ಅರಿಶಿಣ ಕುಂಕುಮ ರಂಗೋಲಿಗಳು ಕಂಗೊಳಿಸ್ತಾ ಇರ್ತವೋ ಅಂಥ ಮನೆಯಲ್ಲಿ ನೀವು ನೋಡ್ಬೋದು ಆರ್ಥಿಕ ಸಮಸ್ಯೆಗಳಿರೋದಿಲ್ಲ. ಆ ಮನೆಯಲ್ಲಿ ಶ್ರೀಮಂತಿಕೆ ಜೀವನವನ್ನು ಬಾಳ್ತಾ ಇರ್ತಾರೆ. ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಕುಟುಂಬದಲ್ಲಿ ಎಲ್ಲ ಪ್ರಕಾರದಲ್ಲೂ ಕೂಡ ಸೌಖ್ಯವಾಗಿರ್ತಾರೆ. ಹಾಗಾಗಿ ಈ ಮುಖ್ಯದ್ವಾರದ ಸ್ವಚ್ಛತೆ, ಮುಖ್ಯದ್ವಾರಕ್ಕೆ ಅರಿಶಿಣ ಕುಂಕುಮ ರಂಗೋಲಿ ಇಡೋದು ತುಂಬಾನೇ ಮುಖ್ಯವಾಗುತ್ತೆ. ಅಮ್ಮನವರ ಆವಾಹನೆ ಮಾಡ್ಕೋಬೇಕು ಅಂತಂದರೆ ಈ ಮುಖಾಂತರವಾಗಿ ನೀವು ಆವಾಹನೆ ಮಾಡ್ಕೊಳ್ಬೇಕು. ವರಮಹಾಲಕ್ಷ್ಮಿ ವ್ರತಾಚರಣೆಯ ದಿನನೂ ಕೂಡ ಸಾಧ್ಯವಾದಷ್ಟು ಬೇಗ, ಅಂದರೆ ಬೆಳಗ್ಗೆ ಬೇಗನೆ ನೀವು ಮಾಡ್ಕೊಳ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಆ ತಾಯಿನ ನೀವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಾ ಅಂದಾಗ ಬೇಗ ಎದ್ದು ನೀವು ವರಮಹಾಲಕ್ಷ್ಮಿ ವ್ರತದ ದಿನ ಮುಖ್ಯದ್ವಾರವೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ ಕುಂಕುಮ ಲೇಪನ ಮಾಡಿ ಮುಖ್ಯದ್ವಾರಕ್ಕೂ ಕೂಡ ಒಂದು ಸ್ವಸ್ತಿಕ್ ಓಂ ಚಿತ್ರಗಳನ್ನು ನೀವು ಬರೀಬೇಕಾಗುತ್ತೆ. ಆ ತ್ರಿಶೂಲ ಚಿತ್ರಗಳನ್ನು ಬರೆಯೋದ್ರಿಂದನೂ ಕೂಡ ನಿಮಗೆ ಮುಕ್ಕೋಟಿ ದೇವರ ಆಶೀರ್ವಾದ ಕೂಡ ಲಭಿಸುತ್ತೆ. ಹಾಗಾಗಿ ಈ ಮುಖ್ಯದ್ವಾರನ ನೀವು ಶುಭ್ರವಾಗಿಗೊಳಿಸ್ಕೊಳ್ಳಿ. ಸಾಧ್ಯವಾದರೆ ನಿಮಗೆ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ನಿಮಗೆ ಸಗಣಿ ಸಿಕ್ಕಿದ್ರೆ ಆ ಸ್ವಲ್ಪ ಸಗಣಿನಾದರೂ ಆ ಮುಖ್ಯದ್ವಾರದಲ್ಲಿ ನೀವು ಸಾರಿಸ್ಬಿಟ್ಟು ಅದ್ರ ಮೇಲೆ ರಂಗೋಲಿಯನ್ನು ಬಿಟ್ಬಿಟ್ಟು ಎರಡು ದೀಪಗಳನ್ನು ಇಟ್ಬಿಟ್ಟು ಆ ತಾಯಿಯನ್ನು ಆವಾಹನೆ ಮಾಡ್ಕೊಳ್ಳಿ. ಖಂಡಿತ ಶುಭವಾಗುತ್ತೆ. ಆ ತಾಯಿ ತುಂಬ ಖುಷಿಯಿಂದ ನಿಮ್ಮ ಮನೆಗೆ ಬರ್ತಾರೆ, ಬಂದ್ಬಿಟ್ಟು ನಿಮ್ಮನ್ನು ಆಶೀರ್ವದಿಸ್ತಾರೆ. ಅದೇ ರೀತಿ ಮುಖ್ಯದ್ವಾರದಲ್ಲಿ ಈ ಒಂದು ಚಿಕ್ಕ ಗಂಟನ್ನು ಕಟ್ಟಬೇಕು. ಈ ಚಿಕ್ಕ ಗಂಟನ್ನು ಕಟ್ಟೋದ್ರಿಂದ ಖಂಡಿತವಾಗಿಯೂ ಆ ತಾಯಿಯ ಆವಾಹನೆ 100ಕ್ಕೆ 100ರಷ್ಟೇ ಆಗುತ್ತೆ. ಆ ತಾಯಿ ಒಮ್ಮೆ ನಿಮ್ಮ ಮನೆಯಲ್ಲಿ ಬಂದು ನೆಲೆಯೂರಿದ್ಲು ಅಂದರೆ ಎಲ್ಲ ಭೋಗ ಭಾಗ್ಯಗಳನ್ನು ಕೂಡ ನೀಡಿ ನಿಮ್ಮನ್ನು ಸಂತೃಪ್ತಗೊಳಿಸ್ತಾಳೆ, ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡ್ತಾಳೆ. ಆ ವರಮಹಾಲಕ್ಷ್ಮಿಯ ವರ ಕೃಪಾ ಕಟಾಕ್ಷ ನಿಮ್ಮ ಕುಟುಂಬದ ಮೇಲೆ ನಿಮ್ಮ ಮೇಲೆ ಸದಾ ಕಾಲ ಇರುತ್ತೆ. ಆ ತಾಯಿ ನೆಲೆಯೂರಿದ್ರು ಅಂದರೆ ಧನಪ್ರಾಪ್ತಿ ಯೋಗ ಬರುತ್ತೆ.
ಕಲ್ಯಾಣ ಪ್ರಾಪ್ತಿ ಯೋಗ ಬರುತ್ತೆ, ಕುಟುಂಬ ಸೌಖ್ಯವಾಗಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸ ಕೂಡ ಯಶಸ್ವಿ ಆಗಿರುತ್ತೆ, ಅನಾರೋಗ್ಯ ಸಮಸ್ಯೆಗಳಿದ್ರೂ ಕೂಡ ದೂರವಾಗುತ್ತೆ, ಸಾಲಬಾಧೆ, ಕೌಟುಂಬಿಕ ಕಲಹಗಳು ಎಲ್ಲವೂ ಕೂಡ ದೂರವಾಗಿ ಆ ತಾಯಿಯ ಆಶೀರ್ವಾದದಿಂದ ಸದಾ ಕಾಲ ಸ್ಥಿರ ಕಾಲ ನೀವು ಸಂತೋಷದಿಂದ ಸೌಖ್ಯವಾಗಿ ನಿಮ್ಮ ಮನೆಯಲ್ಲಿ ಬಾಳ್ವೆ ಮಾಡ್ತೀರಾ. ಹಾಗಾಗಿ ಈ ದಿನ ತಪ್ಪದೆ ಈ ವಸ್ತುವನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕಾಗುತ್ತೆ. ಈ ವಸ್ತುನ ಕಟ್ಟು ನೋಡಿ ನೀವೇ ಆಶ್ಚರ್ಯ ಪಡ್ತೀರ, ಅಷ್ಟರ ಮಟ್ಟಿಗೆ ನಿಮ್ಮ ಮನೆಯಲ್ಲಿ ಬದಲಾವಣೆಗಳನ್ನು ನೋಡ್ತಾ ಹೋಗ್ತೀರಾ. ವರಮಹಾಲಕ್ಷ್ಮಿ ವ್ರತಾಚರಣೆಗೆ ಬೇಕಾಗಿ ಏನೆಲ್ಲ ವಸ್ತುಗಳನ್ನು ಸಿದ್ಧಪಡಿಸ್ಕೋತೀರೋ ಅದೇ ದಿನ ನೀವು ಸಿದ್ಧಪಡಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಈ ಗಂಟು ಏನು ಕಟ್ಟಬೇಕಾಗುತ್ತೆ ಮುಖ್ಯ ದ್ವಾರಕ್ಕೆ, ಇದನ್ನು ಕೂಡ ಸಿದ್ಧಪಡಿಸಿಟ್ಕೊಳ್ಳಿ. ಈ ಗಂಟು ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಈ ಗಂಟಿಗೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಹಳದಿ ಬಣ್ಣದ ಬಟ್ಟೆ ಬೇಕಾಗುತ್ತೆ ಅಥವಾ ಕೆಂಪು ಬಣ್ಣದ ಬಟ್ಟೆ, ಎರಡರಲ್ಲಿ ಯಾವುದಾದ್ರೂ ನೀವು ತೆಗೆದುಕೊಳ್ಬೋದು. ಹಳದಿ ಅಥವಾ ಕೆಂಪು ಎರಡೂ ಕೂಡ ಶುಭಪ್ರದಾಯಕವಾದಂಥದ್ದು, ಅಮ್ಮನವರಿಗೆ ಪ್ರೀತಿ ಪಾತ್ರವಾದಂಥದ್ದು, ಅಮ್ಮನವರಿಗೆ ಮಂಗಳಕರವಾದಂಥ ಈ ಒಂದು ಬಣ್ಣ ತುಂಬಾ ಇಷ್ಟವಾಗುತ್ತೆ. ಹಾಗಾಗಿ ಇವೆರಡು ಬಟ್ಟೆ ಯಾವ ಕಲರ್ ಆದರೂ ನೀವು ತೆಗೆದುಕೊಳ್ಳಿ. ಈಗ ತೆಗೆದುಕೊಂಡ್ಬಿಟ್ಟು ಅದರಲ್ಲಿ ನೀವು ಫಸ್ಟು ನೀವು ಹಾಕ್ಬೇಕಾಗಿರೋದು ಈ ಒಂದು ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ. ಬಿಳಿ ಸಾಸಿವೆ ಶ್ರೇಷ್ಠವಾದಂಥದ್ದು, ನೆಗೆಟಿವಿಟಿಯನ್ನು ದೂರ ಮಾಡುತ್ತೆ, ಯಾವುದೇ ದುಷ್ಟಶಕ್ತಿಯನ್ನು ಮನೆಗೆ ಬರೋದಕ್ಕೆ ಬಿಡಲ್ಲ, ದೈವ ಶಕ್ತಿಯನ್ನು ಆಕರ್ಷಣೆ ಮಾಡುತ್ತೆ. ಅದರಲ್ಲೂ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟವಾದಂತಹ ಪದಾರ್ಥ ಈ ಬಿಳಿ ಒಂದು ಸಾಸಿವೆ. ಈ ಬಿಳಿ ಸಾಸಿವೆಯನ್ನು ತಂದಿಟ್ಕೊಂಬಿಡಿ. ಹಳದಿ ಸಾಸಿವೆ, ಬಿಳಿ ಸಾಸಿವೆ ಅಂತ ಕೂಡ ಹೇಳ್ತಾರೆ. ಅದು ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಹಳದಿ ಸಾಸಿವೆ ಹಳದಿ ಕಲರಲ್ಲೂ ಇರುತ್ತೆ, ಬಿಳಿ ಕಲರಲ್ಲೂ ಇರುತ್ತೆ. ನೀವು ನೋಡಿ ತಂದಿಟ್ಕೋಬೇಕಾಗುತ್ತೆ. ಅದನ್ನು ನೀವು ಸ್ವಲ್ಪ ಒಂದು ಸ್ಪೂನಷ್ಟು ನೀವು ಬಿಳಿ ಸಾಸಿವೆನ ಹಾಕಿ ಅದಕ್ಕೆ 5 ರೂಪಾಯಿ ನಾಣ್ಯನ ಹಾಕಬೇಕು. 5 ರೂಪಾಯಿ ನಾಣ್ಯ ನಿಮಗೆ ಶುಕ್ರ ದೆಸೆಯನ್ನು ತಂದು ಕೊಡುವಂಥದ್ದು, ಶುಕ್ರನಿಗೆ ಪ್ರಿಯವಾದಂಥದ್ದು. ಹಾಗಾಗಿ 5 ರೂಪಾಯಿ ನಾಣ್ಯವನ್ನು ಹಾಕಿ. ಹಾಗೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಶುಕ್ರನ ಅನುಗ್ರಹಕ್ಕೆ, ಶುಕ್ರನ ದೃಷ್ಟಿ ನಿಮ್ಮ ಮೇಲೆ ಬೀಳಬೇಕು ಅಂದರೂ ಕೂಡ ಈ 5 ರೂಪಾಯಿ ನಾಣ್ಯ ಬಹಳ ಒಂದು ಕೆಲಸ ಮಾಡುತ್ತೆ. ಸ್ವಲ್ಪ ಅಕ್ಷತೆಗಳನ್ನು ಹಾಕಬೇಕಾಗುತ್ತೆ, ಅದಕ್ಕೆ ಚೂರು ಅರಿಶಿಣ ಕುಂಕುಮವನ್ನು ಹಾಕಬೇಕಾಗುತ್ತೆ. ಹಾಗೆಯೇ ಇದರ ಜೊತೆಗೆ ಇದಕ್ಕೆ 5 ಏಲಕ್ಕಿಯನ್ನು ಹಾಕಿ, 5 ಏಲಕ್ಕಿ, ಬಿಳಿ ಸಾಸಿವೆ, ಹಾಗೆ 5 ನಾಣ್ಯ, ಹಾಗೆಯೇ ಸ್ವಲ್ಪ ಅಕ್ಷತೆ, ಅರಿಶಿಣ, ಕುಂಕುಮ ಇಷ್ಟನ್ನು ಹಾಕ್ಬಿಟ್ಟು ಗಂಟನ್ನಾಗಿ ಕಟ್ಟಿ ಇದನ್ನ ಕೂಡ ವ್ರತಾಚರಣೆಯ ಸಂದರ್ಭದಲ್ಲಿ, ಸಂಕಲ್ಪ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಈ ಒಂದು ಗಂಟನ್ನು ಕೂಡ ನೀವು ಇಟ್ಕೊಂಡು ಕೈಯಲ್ಲಿ, ನಮ್ಮ ಮನೆಗೆ ಬಾ ತಾಯಿ, ನಾನು ಇವತ್ತು ವ್ರತಾಚರಣೆ ಮಾಡ್ತಾ ಇದ್ದೀನಿ, ನಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರು ತಾಯಿ, ನಮ್ಮ ಮನೆಗೆ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳನ್ನು ಬರೋದಕ್ಕೆ ಬಿಡಬೇಡ ತಾಯಿ, ಧನಾಗಮನವಾಗುವಂತೆ ಮಾಡು, ನನ್ನ ಕಷ್ಟಗಳನ್ನೆಲ್ಲ ಸಂಪೂರ್ಣವಾಗಿ ನಿವಾರಣೆ ಮಾಡು ಅಂತೇಳಿ ಆ ತಾಯಿಯಲ್ಲಿ ನೀವು ಭಕ್ತಿಯಿಂದ ಬೇಡ್ಕೊಳ್ಬೇಕಾಗತ್ತೆ. ಈ ಗಂಟನ್ನು ಕೈಯಲ್ಲಿ ಇಟ್ಕೊಂಡು ಪೂಜಾ ಸಂದರ್ಭದಲ್ಲಿ ನೀವು ಭಕ್ತಿಯಿಂದ ಬೇಡ್ಕೊಳ್ಳಿ. ಮನೆಯಲ್ಲಿ ಆ ತಾಯಿನ ಪ್ರತಿಷ್ಠಾಪನೆ ಮಾಡಿದಿರ, ವರಮಹಾಲಕ್ಷ್ಮಿಯನ್ನು ಕೂರಿಸಿದಿರ ಅಂತಂದರೆ ಆ ವರಮಹಾಲಕ್ಷ್ಮಿ ಕೂರಿಸಿ ಅದನ್ನ ಒಂದು ಸಂಕಲ್ಪಪೂರ್ವಕವಾಗಿ ಪ್ರತಿಷ್ಠಾಪನೆ ಮಾಡಿ ಒಂದು ದೀಪವನ್ನು ಹಚ್ಚಿದ ನಂತರ ತಾಯಿಯ ಪಾದದ ಕೆಳಗಡೆ ಇದನ್ನು ಇಟ್ಟು ಒಂದು ನಮಸ್ಕಾರ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ತಾಯಿ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ. ಒಂದು ಭಕ್ತಿ ಭಾವದಿಂದ ಬೇಡ್ಕೊಂಡು ಕೇಳಿಕೊಂಡು ಅನಂತರವಾಗಿ ಈ ಗಂಟನ್ನು ತಗೊಂಬಂದು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟಬೇಕಾಗತ್ತೆ.
ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಗಂಟನ್ನು ಕಟ್ಟಿ ಒಂದು ಚಿಕ್ಕದಾದಂಥ ಒಂದು ಮೊಳೆನ ಒಡೆದು ಇಟ್ಕೊಂಡಿರಿ ಮುಂಚೆನೆ. ಈ ಗಂಟನ್ನು ಸಾಧ್ಯವಾದಷ್ಟು 4:30ರಿಂದ 6:30 ಒಳಗಡೆ ನೀವು ಕಟ್ಟಬೇಕಾಗತ್ತೆ. ಗಂಟನ್ನು ಕಟ್ಟಿ ಅದಕ್ಕೊಂದು ಕೆಂಪು ಬಣ್ಣದ ಪುಷ್ಪವನ್ನು ಇಟ್ಟುಬಿಟ್ಟು ಅದಕ್ಕೂ ಕೂಡ ಸ್ವಲ್ಪ ದೀಪ ಧೂಪವನ್ನು ತೋರಿಸ್ಬೇಕಾಗತ್ತೆ. ಅಂದರೆ ಊದ್ಬತ್ತಿಯನ್ನು ಬೆಳಗಿ ನಮಸ್ಕಾರ ಮಾಡಿಕೊಂಡು ಆ ಗಂಟನ್ನು ಕಟ್ಟಿ ನಮ್ಮ ಮನೆಗೆ ಸದಾಕಾಲ ಆವಾಹನೆ ಮಾಡು ತಾಯಿ, ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡು, ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಯೂರು ತಾಯಿ ಅಂತೇಳಿ ಭಕ್ತಿ ಭಾವದಿಂದ ಬೇಡ್ಕೊಂಡು ನಿಮ್ಮ ಮನೆಯಲ್ಲಿ ಆ ತಾಯಿಯನ್ನು ಆವಾಹನೆ ಮಾಡ್ಕೊಳ್ಳಿ. ಈ ಪ್ರಕಾರದಲ್ಲಿ ಮಾಡಿ ನೋಡಿ, ಆ ತಾಯಿ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಸ್ಥಿರ ಕಾಲ ನೆಲೆಯೂರಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾ ಹೋಗ್ತಾಳೆ. ಧನಾಭಿವೃದ್ಧಿ ಆಗುತ್ತೆ, ಮನೆಯಲ್ಲಿ ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ಯಾವುದೇ ವ್ಯವಹಾರ ಕೈ ಇಟ್ಟರು ಕೂಡ ಅಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ, ಅದೃಷ್ಟ ನಿಮ್ದಾಗುತ್ತೆ. ಹಾಗೆ ಇದನ್ನು ಯಾವತ್ತು ವಿಸರ್ಜನೆ ಮಾಡಬೇಕು, ಎಷ್ಟು ದಿನ ನಮ್ಮನೆ ಮುಖ್ಯ ದ್ವಾರದಲ್ಲಿ ಇರಬೇಕು ಅನ್ನೋ ಒಂದು ಗೊಂದಲ ನಿಮಗೆ ಕಾಡ್ಬೋದು. ಇದನ್ನು ತಿಂಗಳಿಗೆ ಒಂದ್ಸತಿ ನೀವು ಬದಲಾಯಿಸ್ಕೊಳ್ಬೋದು, ಅಮಾವಾಸ್ಯೆ ದಿನ ಬದಲಾಯಿಸ್ಕೊಳ್ಬೋದು, ಪೌರ್ಣಮಿ ದಿನ ಬದಲಾಯಿಸ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ತಾ ಹೋಗಿ ನೀವು ಖಂಡಿತ ಬದಲಾವಣೆ ಅನ್ನೋದು ನಿಮ್ಮ ಜೀವನದಲ್ಲಿ ಆಗ್ತಾ ಹೋಗುತ್ತೆ, ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಬಂದಂಥ ಹಣ ಎಲ್ಲೂ ಕೂಡ ಲಾಸ್ ಆಗೋದಿಲ್ಲ, ಅಂದರೆ ಅನಾವಶ್ಯಕ ಖರ್ಚಾಗೋದಿಲ್ಲ. ಮನೆಯಲ್ಲಿ ಧನಾಗಮನವಾಗಿ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಎಲ್ಲದರಲ್ಲೂ ಲಾಭವನ್ನೇ ನೋಡ್ತಾ ಹೋಗ್ತೀರಾ, ಕೋಟ್ಯಾಧೀಶ್ವರರಾಗ್ತೀರಾ. ಬಾಡಿಗೆ ಮನೆಯಲ್ಲಿದ್ದರೂ ಕೂಡ ಸ್ವಂತ ಮನೆಯ ಯೋಗ ಕೂಡ ಬರುತ್ತೆ. ಇಲ್ಲಿ ನಾವು ಬಿಳಿ ಸಾಸಿವೆ ಉಪಯೋಗಿಸ್ತಾ ಇರೋದ್ರಿಂದ ಸ್ವಂತ ಮನೆ ಯೋಗ ಕೂಡ ಬರುವಂತಹ ಸಾಧ್ಯತೆ ನಿಮ್ಗಾಗುತ್ತೆ. ಹಾಗಾಗಿ ತಪ್ಪದೇ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.